ನಮಸ್ಕಾರ ಸ್ನೇಹಿತರೆ, ಆರ್ ಆರ್ಗೆ ಎಂಟ್ರಿ ಕೊಟ್ಟರು ನೋಡಿ ಹೊಸ ನಾಯಕ. ಇದು I P ಎಲ್ನ ಅತಿ ದೊಡ್ಡ ಟ್ರೇಡ್. ಇನ್ನು ಈ ಬಾರಿಯ I P ಎಲ್ಗೂ ಮುನ್ನ ಒಂದು ಟ್ರೇಡ್ ವಿಚಾರದಲ್ಲಿ ಬಹಳಷ್ಟು ಚರ್ಚೆಗಳು ಕೂಡ ಶುರುವಾಗಿದೆ. ಅದೇ ಇಲ್ಲಿ ಆರ್ ಆರ್ಗೆ ಹೊಸ ನಾಯಕ ಯಾರು ಬರ್ತಾರೆ, ಬಟ್ I P ಎಲ್ನ ಅತಿ ದೊಡ್ಡ ಟ್ರೇಡ್ ಯಾವುದು ಅಂತ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ I P ಎಲ್ನಲ್ಲಿ ನಿಮ್ಮ ನೆಚ್ಚಿನ ತಂಡ ಯಾವುದು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ಈ ಬಾರಿಯ I P ಎಲ್ಗೂ ಮುನ್ನ ಈ ಒಂದು ಆರ್ ಆರ್ ಮತ್ತು ಸಿ ಎಸ್ ಕೆ ಮಧ್ಯ ಟ್ರೇಡ್ ವಿಚಾರದಲ್ಲಿ ದೊಡ್ಡ ಚರ್ಚೆಗಳನ್ನೇ ಶುರುವಾಗ್ತಿದೆ. ಬಟ್ ಹೀಗಾಗಿ ಸ್ಯಾಮ್ಸನ್ ಅವರು ಸಿ ಎಸ್ ಕೆಗೆ ಬಂದು ಇಲ್ಲಿ ಆರ್ ಆರ್ ತಂಡದಿಂದ ಹೊರ ಹೋಗ್ತಾರೆ ಅಂತ ಮಾಹಿತಿ ಬಂದಿತ್ತು. ಬಟ್ ಈಗ ಇದು ಅಫಿಷಿಯಲ್ ಆಗಿ ಕನ್ಫರ್ಮೇಷನ್ ಕೂಡ ಸಿಗ್ತಾ ಇದೆ. ನಲವತ್ತ ಎಂಟು ಅವರ್ಗಳಲ್ಲಿ ಈ ಒಂದು ಕನ್ಫರ್ಮೇಷನ್ ಕೂಡ ಇಲ್ಲಿ ಆಗಲಿದೆ. ಸಿ ಎಸ್ ಕೆ ತಂಡಕ್ಕೆ ಆರ್ ಆರ್ ಇಂದ ಸಂಜು ಸ್ಯಾಮ್ಸನ್ ಅವರು ಹೋಯಿತು ಅಂದರೆ ಇಲ್ಲಿ ಸಿ ಎಸ್ ಕೆ ತಂಡದಿಂದ ಆರ್ ಆರ್ ತಂಡಕ್ಕೆ sam Curran ಅಥವಾ ಜಡೇಜಾ ಈ ಇಬ್ಬರು ಕೂಡ ಹೋಗುವ ಸಾಧ್ಯತೆ ಇದೆ. ಈಗಾಗಲೇ ಇದು ಚರ್ಚೆ ಕೂಡ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನಡೆದಿತ್ತು. ಬಟ್ ಇದಕ್ಕೇನಪ್ಪ ಅಂದರೆ ಈಗ ನಲವತ್ತೆಂಟು ಅವರ್ನಲ್ಲಿ ಒಂದು ಸುದ್ದಿ ಗೊತ್ತಾಗಲಿದೆ. ಹೀಗಾಗಿ ಈ ಬಾರಿಯ I P L mini auction ಕೂಡ ಡಿಸೆಂಬರ್ ಹದಿನೈದರಿಂದ ಹದಿನೈದರಂದು ನಡೆಯಲಿದ್ದು, ಈ ಒಂದು ಆಕ್ಷನ್ಗೂ ಮುನ್ನ ಈ ಒಂದು ಟ್ರೇಡ್ ವಿಂಡೋ ಓಪನ್ ಆಗಿದೆ. ಬಟ್ ಸ್ಯಾಮ್ಸನ್ ಅವರು ಸಿ ಎಸ್ ಕೆಗೆ ಹೋಯಿತು ಅಂತಂದ್ರೆ ಇಲ್ಲಿ ಪ್ರಶ್ನೆ ಏನಪ್ಪಾ ಅಂದರೆ ಆರ್ ಆರ್ಗೆ ಯಾರಾಗ್ತಾರೆ ನಾಯಕ? ಬಟ್ ಆರ್ ಆರ್ ತಂಡಕ್ಕೆ ನನ್ನ ಪ್ರಕಾರ ಇಲ್ಲಿ ಈ ಮೂವರು ಕ್ಯಾಪ್ಟನ್ಸಿ ರೇಸ್ನಲ್ಲಿ ಇದ್ದಾರೆ. ಮೊದಲನೇದಾಗಿ ಯುವ ಆಟಗಾರ ಯಶಸ್ವಿ ಜೈಸ್ವಾಲ್ ಅವರು ಈ ಒಂದು ಆರ್ ಆರ್ ತಂಡಕ್ಕೆ ಕ್ಯಾಪ್ಟನ್ ಆಗುವ ಎಲ್ಲ ಸಾಧ್ಯತೆ ಕೂಡ ಇದೆ. ಏಕೆಂದರೆ ಇವರು ಆಟಗಾರನಾಗಿ ಅದ್ಭುತ ಪ್ರದರ್ಶನವನ್ನ ಟೀಮ್ ಇಂಡಿಯಾ ಪರ ಟೆಸ್ಟ್ನಲ್ಲಿ ಕೊಟ್ಟಿದ್ರು. ಬಟ್ ಇವರಿಗೆ ಟಿ ಟ್ವೆಂಟಿ ಆಡಿ ಹಳೆಯ ಮಾತಾಗಿದೆ. I P L ಬಿಟ್ಟರೆ ಇವರಿಗೆ ಟಿ ಟ್ವೆಂಟಿಲಿ ಅಷ್ಟೊಂದು ಅವಕಾಶಗಳು ಟೀಮ್ ಇಂಡಿಯಾದಲ್ಲಿ ಸಿಕ್ಕಿಲ್ಲ. ಬಟ್ ಇವರಾದ್ರಂತಂದ್ರೆ ಈ ಒಂದು ಆರ್ ಆರ್ ತಂಡವನ್ನ ಒಂಥರ ಎತ್ತರಕ್ಕೆ ಕರೆದುಕೊಂಡು ಹೋಗ್ಬೋದು. ಇನ್ನು ಎರಡನೇದಾಗಿ ಈ ಒಂದು ಆರ್ ಆರ್ ತಂಡದ ಕ್ಯಾಪ್ಟನ್ಸಿ ಲಿಸ್ಟ್ನಲ್ಲಿ ಧ್ರುವ ಜುರೆಲ್ ಇದ್ದಾರೆ. ಧ್ರುವ ಜುರೆಲ್ ಅದ್ಭುತ ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್. ಹೀಗಾಗಿ ಧ್ರುವ ಜುರೆಲ್ ಏನಾದರೂ ಆಯ್ತು ಅಂದ್ರೆ ಇಲ್ಲಿ ಇವರು ಕೂಡ ಆರ್ ಆರ್ ತಂಡವನ್ನ ಎತ್ತರಕ್ಕೆ ತೆಗೆದುಕೊಂಡು ಹೋಗುವ ಸಾಧ್ಯತೆ ಇದೆ. ಹೀಗಾಗಿ ಇವ್ರ ಕಡೆಯಿಂದನೂ ಕೂಡ ಒಳ್ಳೆಯ ಪ್ರದರ್ಶನಗಳು ಕೂಡ ಮೂಡಿಬಂದು, ಇನ್ನು ಅಚತ್ರ ಇಲ್ಲಿ ಇಂಡಿಯಾ ಎ ವಿರುದ್ಧ ಕೂಡ ಇಂಡಿಯಾ ಎನಲ್ಲಿ dhruv jurel ಅವರು ಅದ್ಭುತ ಪ್ರದರ್ಶನವನ್ನ ಕೊಡ್ತಾ ಇದ್ದಾರೆ. ಇನ್ನು ಮೂರನೇದಾಗಿ ರಿಯಾನ್ ಪರಾಗ್. ರಿಯಾನ್ ಪರಾಗ್ ಕಳೆದ ಬಾರಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸ್ಟಾರ್ಟಿಂಗ್ ಮೂರು ಪಂದ್ಯದಲ್ಲಿ ಕೂಡ ಆರ್ ಆರ್ ತಂಡಕ್ಕೆ ನಾಯಕ ಆಗಿದ್ರು. ತದನಂತರ ಸಂಜು ಸ್ಯಾಮ್ಸನ್ ಬಂದ ನಂತರ ಇವರ ಸ್ಥಾನವನ್ನ ಕಿತ್ಕೊಂಡ್ರು. ಬಟ್ ಈಗ ಈ ಒಂದು ನಾಯಕರ ರೇಸ್ನಲ್ಲಿ ಕೂಡ ರಿಯಾನ್ ಪರಾಗ್ ಅವರು ಇದ್ದಾರೆ. ಹೀಗಾಗಿ ಈ ಮೂವರಲ್ಲಿ ಒಬ್ಬರು ಏನಪ್ಪ ಅಂದ್ರೆ ಆರ್ ಆರ್ ತಂಡಕ್ಕೆ ನಾಯಕ ಆಗುವ ಸಾಧ್ಯತೆ ಇದೆ. ಹಾಗಾದರೆ ನಿಮಗೆ ಯಾರಾಗ್ತಾರೆ ಆರ್ ಆರ್ ನಾಯಕ ಅಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನ.